ಕಾವ್ಯದ ಓದಿನ ಒಂದು ತರಬೇತಿ ಕಮ್ಮಟವನ್ನು ಮಾಡೋಣ ನಾವು. ಬೇಕಾದ್ರೆ ನಮ್ಮ Haveri ಯಲ್ಲಿ ಮಾಡೋದ್ರೆ ಮಾಡಿ ಒಂದು ಹತ್ತು ಹದಿನೈದು ಸೆಲೆಕ್ಟೆಡ್ ಪೋಯಮ್ಸ್. ಈಗ ನಮ್ಮ ದೇವರಾಜ್ ಭಾಳ ಚಂದ ಕವಿತೆಗಳನ್ನು ಓದ್ತಾರೆ, ಭಾರಿ ಚಂದ ನೀಟಾಗಿ ಪ್ರೆಸೆಂಟೇಷನ್. ಒಬ್ಬ ನಮ್ಮ ಲೈನ್ಮನ್ ಇದ್ದಾರೆ ಇದರಲ್ಲಿ, ಅಲ್ಲಿ ಬೆಂಗಳೂರಿನಲ್ಲಿದ್ದಾರೆ, ಕಗ್ಗೇರಿ ಮಂಜುನಾಥ್ ಅಂತಕೊಂಡು ಅಂತ. ಇಷ್ಟು ಅದ್ಭುತ ಕವಿತೆಗಳನ್ನು ಓದ ಅಂಥವ್ರನ್ನ ಕರೆದ ಈ ಹೊಸ ಒಂದು ಹೊಸ ಕವಿಗಳಿಗೆ ಕವಿತೆಯನ್ನು ಹೆಂಗೆ ಓದಬೇಕು ಅಂತಕೊಂಡು, ಆ ಕವಿತೆ ಕಾವ್ಯ ವಾಚನವನ್ನು ಹೇಗೆ ಮಾಡಬೇಕು, ಚಕೋರದ ಅದು ಅದು ಆ ಪ್ರಯತ್ನಗಳನ್ನು ಎಲ್ಲ ಕಡೆ ಮಾಡಿ ಅಂತಕೊಂಡು ಕಾವ್ಯ ವಾಚನ ಅಂತಕೊಂಡು. ನಾನು ಅನೇಕ ಕವಿಗಳ ಕಾವ್ಯ ವಾಚನ ಕೇಳಿದೆ. ನನಗೆ ಇವತ್ತಿಗೂ ಬಹಳ ಇಂಪ್ರೆಸ್ ಆದಂತ ನಮ್ಮ ಸಿದ್ಧಲಿಂಗ ದಲಿತ ಕವಿ ಸಿದ್ಧಲಿಂಗ ಕವಿತೆ ಓದೋದು. ನಾವು ಬೇಂದ್ರೆಯವರನ್ನು ನೋಡಿದ್ದೇವೆ, ಆದರೆ ಅವ್ರ ಕಾವ್ಯ ವಾಚನವನ್ನು ಯೂಟ್ಯೂಬ್ನಲ್ಲಿ ಕೇಳಿದೆವು, ಹೆಂಗೆ ಕವಿತೆಯನ್ನು ಓದಬೇಕು ಅಂತಕೊಂಡು. ನಮ್ಮ ಭಾಗದಲ್ಲಿ ಸಿದ್ಧಲಿಂಗ ಪಟ್ಟಣ ಶೆಟ್ಟಿಯವರು ಇಷ್ಟು ಚೆನ್ನಾಗಿ ಆ ಕವಿತೆಗಳನ್ನು ಓದ್ತಾರೆ ಅಂತಂದ್ರೆ ಮೈ ಮರೀತಾರೆ, ಮೈಯೊಳಗೆ ದೆವ್ವ ಬಂದಂಗ ಏನೋ ಆ ಇಡೀ ಕ ಅವ್ರ ಕವಿತೆನೇ ಅವರಾಗ್ತಾರೆ ಕಾವ್ಯವಾಚನ ಮಾಡುವಂಥದ್ದು. ಅಂತ ಕಾವ್ಯವಾಚನದ ತರಬೇತಿ ಕಮ್ಮಟಗಳನ್ನ ಒಂದು ಹತ್ತು ಹದಿನೈದು ಜನ, ಬಹಳ ಜನ ಬೇಕು, ಮಾಸ ಬೇಕಾಗಿಲ್ಲ, ಅವರು ಬರೆಯೋರು ಇರಬೇಕು. ನಾವು ಅವರಿಗೆ ತರಬೇತಿ ಕೊಡುವಂಥವ್ರಿಗೆ ಅಂತ ಮಾಡೆಲ್ಗಳನ್ನು, ಮಾದರಿಗಳನ್ನು ಕರ್ಸ್ಕೊಂಡು ಅವರಿಗೆ ತರಬೇತಿ ಕೊಡ್ಬೋದೇನೋ ಅನ್ಸುತ್ತೆ. ಈ ಕವಿಗೋಷ್ಠಿಗಳಲ್ಲಿ ನಾನು ಅಲ್ಲೇ ಓದ್ತಿರ್ತಾರೆ, ಅವರೇ ಬರ್ದದ್ದನ್ನ ಅವ್ರಿಗೆ ಓದ್ಲಿಕ್ಕೆ ಗೊತ್ತು ಸುದೇ ಗೊತ್ತು, ಮತ್ತೊಂದ್ಸಲ ಹುಡುಕ್ತಾರೆ, ಶಬ್ದ ತಪ್ಪು ಓದ್ತಾರೆ ಅಂತಕೊಂಡು. ಅದು ಕವಿತೆಯನ್ನು ಹೆಂಗೆ ಓದ್ಬೇಕು ಅನ್ನೋದು ಕೂಡ ಅವರಿಗೆ ಗೊತ್ತಿರೋದಿಲ್ಲ ಅಂತಕೊಂಡು. ಅದಕ್ಕಾಗಿ ಅವ್ರಿಗೆ ಸಲಹೆ ಕೊಡೋದು, ನೀವು ಏಕಾಂತದಲ್ಲಿ ಮೊದಲು ಕವಿಗೋಷ್ಠಿ ಬರೋಕ್ಕಿಂತ ಮುಂಚೆ ಆ ಕವಿತೆಯನ್ನು ನೀವೇ ಓದಬೇಕು ಅಂತಕೊಂಡು. ನೀವು ಓದಿದಾಗ ಜೋರಾಗಿ ಬೈಲಲ್ಲಿ ನಿಂತ್ಕೊಂಡು ನೀವು ಓದಬೇಕು ಅಂತಕೊಂಡು. ಆವಾಗ ನಿಮಗೆ ಗೊತ್ತಾಗ್ತದೆ ಯಾವ ಶಬ್ದ ನನಗೆ ತೊಡಕಾಗ್ತದೆ ಅಥವಾ ಎಲ್ಲಿ ಎಡತಾಗ್ತದೆ ಅಂತಕೊಂಡು. ಅಂದ್ರೆ ಕಿವಿ ಮೇಲೆ ನಿಮಗೆ ಶಬ್ದಗಳು ಬಿದ್ದಾಗ, ಕಾವ್ಯವಾಚನ ಬಂದಾಗ ಎಲ್ಲಿ ಅರ್ಥ ಸ್ಫೋಟ ಆಗ್ಬೇಕು ಅಂತಕೊಂಡು. ಸರ್ ಒಂದು ಮಾತನ್ನೇ, ಯಾವುದು ಅಗತ್ಯವಿದೆ ಯಾವುದು ಅಗತ್ಯವಿದೆ ಆ ಸಾಲುಗಳನ್ನು ಮಾತ್ರ ರಿಪೀಟ್ ಮಾಡಲಿ ಅಂತಕೊಂಡು ಹೇಳುವಂಥದ್ದು. ಅಂಥದ್ದು ಕಾವ್ಯ ಕಮ್ಮಟವನ್ನು ಮಾಡ್ಬೋದೇನೋ ಅಂತಕೊಂಡು ಸಲಹೆಯನ್ನು ನಾನು ಕೊಡ್ತಾ ಇದ್ದೇನೆ ಅಂತಕೊಂಡು ಅನೇಕ ಪ್ರತಿಭಾವಂತರು ಗುರುತಿಸ್ಕೊಂಡು ಮಾಡಬೇಕು ಅಂತಕೊಂಡು. ಇಲ್ಲಿ ಬೇಕಾದ್ರೆ ನಮ್ಮ ಪ್ರಭು ಗುರಪ್ಪನವ್ರು ಬಂದಿದ್ದಾರೆ, ಅವರ ಒಂದು ಕೋಟಿ ರೂಪಾಯಿ ಒಂದು ಅದ್ಭುತವಾದಂಥ ಕಲಾ ಮಂದಿರ ಇದೆ, ಅದು ರಿನ್ಯೂವೇಷನ್ ಆಗಿ ಉದ್ಘಾಟನೆ ಆಗ್ತದೆ. ನೀನಾಸದ ನಾಟಕಗಳು ಕೂಡ ಬರ್ತಾರೆ. ಹಳ್ಳಿಯಲ್ಲಿ ಹನ್ನೆರಡು ನೂರು ಜನಸಂಖ್ಯೆ ಇರ್ತಾರೆ. ಇದರಲ್ಲಿ ನಮ್ಮ ಹೆಗ್ಗೋಡಿನಲ್ಲಿ ಹೇಗಿದ್ದಾರೆ ಹಾಗೆ ಅವ್ರದ್ದೊಂದು ರಂಗಮಂದಿರ ಇದೆ ಅಂತಕೊಂಡು. ಅಲ್ಲಿ ಬೇಕಾದ್ರೆ ನೀವು ಕರೆದ್ರೆ ಅವರು ಯಾವಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಬೇಕಾದಾಗ ನೀವು ಕಾರ್ಯಕ್ರಮ ಹೇಳಿದ್ರೆ ಅವ್ರು ಮಾಡ್ತಾರೆ ಅಂತಕೊಂಡು. ಅಂತಲ್ಲಿ ಬೇಕಾದ ಕಾರ್ಯಕ್ರಮಗಳನ್ನು ನಾವೆಲ್ಲ ಮಾಡ್ಬೋದೇನೋ ಅಂತಕೊಂಡು ನನಗನ್ಸುತ್ತೆ. ಹೀಗಾಗಿ ಇವತ್ತು ಸಾಹಿತ್ಯ ಅಕಾಡೆಮಿ ಇದ್ದದ್ದು ನಮಗೆ ಹತ್ತಿರ ಬಂದಿದೆ. ಮಾನ್ಪಡಿ ಅವರಿಗೆ ನಾವು ಪೂರ್ತಿಯಾಗಿ ಬೆಂಬಲವನ್ನು ಕೊಡ್ತೇವೆ. ಅಂದರೆ ಬೆಂಬಲ ಅಂದರೆ ಏನು ರಾಜಕೀಯ ಅಲ್ಲ, ನಾವು ಅವ್ರಿಗೆ ಪೂರ್ತಿಯಾಗಿ ಮಾ ಅವ್ರ ಜೊತೆಗೆ ನಾವು ಇರ್ತೇವೆ ಅಂತಕೊಂಡು ಅವರು ಬೇಕಾದಷ್ಟು ಕಾರ್ಯಕ್ರಮ ಹಾಕೊಳ್ಳಿ. ಮತ್ತು ಅವರು ಸಾಹಿತ್ಯ ಅಕಾಡೆಮಿ ಸದಸ್ಯರಾದಾಗ, ನಾಮಕರಣ ಅನೌನ್ಸ್ ಆದಾಗ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅವತ್ತು ಕೂಡ ನಾವೆಲ್ಲ ನಮ್ಮೆಲ್ಲ ಇಲ್ಲಿ ಬಂದಾಗ ನಮ್ಮ ಸಂಗಾತಿಗಳು ನಾವೆಲ್ಲರೂ ಕೂಡ ಅವರಿಗೆ ಸನ್ಮಾನವನ್ನು ಮಾಡಿದ್ವಿ. ಅವತ್ತು ಹೇಳಿದ್ವಿ, ನಾವು ನಿಮ್ಮ ಜೊತೆಗಿರ್ತೇವೆ ಸರ್, ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿ ಅಂತ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕರಿಯಪ್ಪ ಹಂಚನ್ನು ನಿಂತುಕೊಂಡು ಲಲಿತ್ ಕಲಾ ಅಕಾಡೆಮಿ ಸದಸ್ಯರಾಗಿದ್ದಾರೆ. ಹರೀಶ್ ಮಾಳಪ್ಪನವರು ಅಂತಕೊಂಡು ಅವರು ಶಿಲ್ಪಕಲಾ ಅಕಾಡೆಮಿ ಸದಸ್ಯರಾಗಿದ್ದಾರೆ. ಮಾನ್ಪಡಿ ಅವರು ಸಾಹಿತ್ಯ ಅಕಾಡೆಮಿ ಮತ್ತು ಇನ್ನೊಬ್ಬ ಸ್ನೇಹಿತರು ಜಾನಪದ ಇಲ್ಲಿ ವಿಶ್ವವಿದ್ಯಾಲಯ ಇನ್ನೊಬ್ಬರು ಕೂಡ ಅವರು ಕೂಡ ಈ ಸದಸ್ಯರಾಗಿದ್ದಾರೆ ಅಂತ ಹೇಳಿ. ಇವರೆಲ್ಲರೂ ಕೂಡ ನಮ್ಮ ಉದ್ದೇಶ ಏನಂತಂದ್ರೆ ಹೊಸ ಪೀಳಿಗೆಗೆ ಅದನ್ನು ನಾವು ಮುಟ್ಟಿಸೋಣ.
ಸರ್, ನಾ ಕಾರ್ಯಕ್ರಮದಾಗ ಅದೀನಿ, ನಂತರ ಮಾತಾಡ್ತೀನಿ. ನಂತರ ಮಾತಾಡ್ತೀನಿ, ಕಾರ್ಯಕ್ರಮದಾಗ ಅದೀನಿ.
ನಾವು ನಮ್ಮ ಓದನ್ನು, ನಮ್ಮ ಅನುಭವವನ್ನು ಅಥವಾ ನಮ್ಮ ಸಾಹಿತ್ಯದ ಅಭಿರುಚಿಯನ್ನು ಅದನ್ನು ಬೆಳೆಸಿದ್ರೆ ನಾಳೆ ಒಂದು ಒಳ್ಳೆ ಬೆಳೆ ಬರ್ಬೋದೇನೋ ಅಂತಕೊಂಡು ಅನ್ಸುತ್ತೆ. ಅಂತ ಪ್ರಯತ್ನಗಳನ್ನು ಕಾಲ ಕಾಲಕ್ಕೆ ನಾವು ಮಾಡ್ತಾ ಇದ್ದೇವೆ ಅಂತಕೊಂಡು ಒಂದು ಕೊನೆಯ ಉದಾಹರಣೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಏನಂತಂದ್ರೆ, Haveri ಯಲ್ಲಿ ಅಖಿಲ ಭಾರತ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜನವರಿ ಆರು ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೀತಿ ಜರುಗ್ತದೆ. ಅದರ ಮೊದಲೇ ವರ್ಷದ ಆಚರಣೆಯಲ್ಲಿ ನಾವೇನು ಮಾಡಿದ್ವಿ ಅಂದ್ರೆ, ನಮ್ಮ ಲಿಂಗಯ್ಯನವ್ರ ಜೊತೆಗೆ ಕೂಡಿ ಮತ್ತು ಅನೇಕ ಸ್ನೇಹಿತರು ಇಲ್ಲೆಲ್ಲ ಇದ್ದಾರೆ ಅಂತಕೊಂಡು ಒಂದು ನೂರ ಐವತ್ತೊಂದು ಕವಿಗಳಂತಕೊಂಡು ನಮ್ಮ ನೆಲದ ಎಲ್ಲ ಒಂದು ನೂರ ಸರಿಗೆ ಆ ಪುಸ್ತಕ ಕೊಟ್ಟಿದ್ದೇನೆ. ಪೈರು ಮತ್ತು ಫಸಲು ಅಂತಕೊಂಡು, ಪೈರು ಅಂದ್ರೆ ನಮ್ಮ ಕಣ್ಣೆದುರಿಗಿರುವಂಥ ಕವಿಗಳು, ಫಸಲು ಅಂದ್ರೆ ಈಗಾಗಲೇ ಕಟಾವಾಗಿ ಇತಿಹಾಸವನ್ನು ಸೇರಿದಂಥವ್ರು ಅಂತಕೊಂಡು. ಹಾಗೆ ಒಂದೂರ ಐವತ್ತು ಒಂದು ಕವಿಗಳ ಒಂದು ಪೈರು ಫಸಲು ಅಂತ ತಗೊಂಡ್ಬರ್ತಾ ಇದ್ದೇವೆ. ಈ ವರ್ಷ ಎರಡನೇ ವರ್ಷ ಇದು ನಮ್ಮ ಸಾಹಿತ್ಯ ಸಮ್ಮೇಳನ ಅಂದ್ರೆ ಸುಮ್ಮನೆ ಒಂದು ನೆಪ ಅಷ್ಟೇ ನಾವು ಕೂಡ್ಲಿಕ್ಕೆ ಸಾಹಿತ್ಯ ಸಮ್ಮೇಳನ ಕೂಡಿ ಈ ಜನವರಿ ಎಂಟರಂದು ಇವತ್ತು ಡಿಸೈಡ್ ಮಾಡಿದ್ದಾರೆ ಲಿಂಗಯ್ಯನವರು ನಾವು ಕೂಡ್ಕೊಂಡು ಜನವರಿ ಎಂಟಕ್ಕೆ ಬಿಂಬ ಪ್ರತಿಬಿಂಬಗಳು ಅಂತಕೊಂಡು ಕಥಾ ಸಂಪುಟ ಬರ್ತದೆ. ಈ ನಮ್ಮ ಜಿಲ್ಲೆಯಲ್ಲಿರುವಂತಹ ನಲವತ್ನಾಲ್ಕು ಕಥೆಗಾರರ ಕಥೆಗಳು ಅದರಲ್ಲಿದ್ದಾವೆ ಅಂತಕೊಂಡು. ಬಿಂಬ ಮೊದಲೇ ಭಾಗದಲ್ಲಿ ಈಗ ಎಸ್ಟಾಬ್ಲಿಷ್ ಆಗಂಥವ್ರು, ಕಥಾ ಮಾರ್ಗದಲ್ಲಿ ಅವರನ್ನು ಗುರುತಿಸಿದಂಥವ್ರಂತೂ ಇಪ್ಪತ್ತು ಜನ ಕಥೆಗಾರರು, ಕೋರ್ಗಲ್ ವಿರೂಪಾಕ್ಷಪ್ಪನವರು, ಲಿಂಗರಾಜ್ ಸೊಟ್ಟಪ್ಪನವರು ಇರ್ಬೋದು, ಚನ್ನಪ್ಪ ಅಂಗಡಿ ಇರ್ಬೋದು, ಪಿ ಶ್ರೀನಿವಾಸ್ ಅವರು ಇರ್ಬೋದು, ಹೀಗೆ ಬೇರೆ ಬೇರೆ ನಮ್ಮ ದೀಪಾ ಕೋನಾಳ್ ಅವರ ಕವಿತೆ ಇದೆ, ಜುಬೇದ ನಾಯ್ಕ ಅವರ ಕವಿತೆ ಕಥೆನೂ ಕೂಡ ಅದರಲ್ಲಿದೆ ಅಂತಕೊಂಡು. ಹೀಗೆ ಇಪ್ಪತ್ತು ಬಿಂಬಗಳು, ಪ್ರತಿಬಿಂಬಗಳು ಅಂತ ಹೊಸದಾಗಿ ಬರೆಯುವಂಥವ್ರು, ಫಸ್ಟ್ ಟೈಮ್ ಕತೆ ಬರೆಯುವಂಥವ್ರು ಕೊಡೋದು. ಆದರೆ ನಮ್ಮ ನೇತ್ರಾಂಬ ಕಥೆ ಇದೆ ಅಂತಕೊಂಡು ಈ ಥರ ಬಿಂಬ ಪ್ರತಿಬಿಂಬಗಳು ಒಂದು ಪುಸ್ತಕ ಕೂಡ ಪ್ರಕಟ. ಅಂದರೆ ಹೊಸ ಜನಾಂಗವನ್ನು ಕಟ್ಟೋದ್ರ ಜೊತೆಗೆ ನಾವು ಬೆಳೆಯೋದಷ್ಟಲ್ಲ, ನಮ್ಮ ಜೊತೆ ಕಟ್ಟುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ ಅಂತಕೊಂಡು ಹೇಳಿ ನನ್ನ ಮಾತಿನ ಕೊನೆಗೆ ಕವಿತೆಯನ್ನು ಹೆಂಗೆ ಓದಬೇಕು ಅನ್ನೋದಕ್ಕೆ ಹಗಲೆಲ್ಲ ನಾನು ಹೇಳಿದ್ದೇನೆ. ಹಾಗಾದ್ರೆ ನಾನು ಕವಿತೆ ಹೆಂಗೆ ಓದ್ತೇನೆ ಅನ್ನೋದನ್ನು ನಿಮ್ಮೆದುರಿಗೆ ಒಂದು ನನ್ನ ಕಟ್ಟತೆಯನ್ನು ಓದಿ ತೋರಿಸ್ತೇನೆ, ಹಾಡು ತೋರಿಸೋದಲ್ಲ. ಕಟ್ಟತೇವು ನಾವು ಕಟ್ಟತೇವು ನಾವು ಕಟ್ಟೆ ಕಟ್ಟತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವೆ, ನಾವು ಕನಸು ಕಟ್ಟತೇವೆ, ನಾವು ಮನಸ್ಸು ಕಟ್ಟತೇವೆ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವೆ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವೆ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟತೇವೆ, ನಾವು ನಾಡ ಕಟ್ಟತೇವೆ, ಕಟ್ಟತೇವು ನಾವು ಕಟ್ಟತೇವು ನಾವು ಕಟ್ಟೆ ಕಟ್ಟತೇವೆ. ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವೆ, ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವೆ, ಕುಲವೆನ್ನದ ಮನುಜ ಕುಲವ ನಾವು ಕಟ್ಟತೇವೆ, ನಾವು ನಾಡ ಕಟ್ಟತೇವೆ.